ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ಸತ್ಸಂಗಕ್ಕೆ ಎಲ್ಲ ಆತ್ಮಜ್ಯೋತಿಗಳಿಗೂ ಆದರದ ಸ್ವಾಗತ. ಇಂದು ನಾವು ಭಜಗೋವಿಂದಂ 8ನೇ ಶ್ಲೋಕವನ್ನು ನಾವು ಮನನ ಮಾಡೋಣ ಬನ್ನಿ. ನಾಗಲಕ್ಷ್ಮಿಜಿ, ಇದು ಹೇಳ್ತೀರಾ? ಶ್ಲೋಕವನ್ನು ಹೇಳ್ಬಿಟ್ಟು ಅದರ ಅರ್ಥವನ್ನ ಹೇಳ್ತೀರಾ?
ಓಕೆ ಪದ್ಮ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಾತೆ ಕಾಂತ ಕಸ್ತೆ ಪುತ್ರಃ ಸಂಸಾರೋಯಮತೀವ ವಿಚಿತ್ರಃ ಕಸ್ಯ ತ್ವಂ ಕಃ ಕುತ ಆಯಾತಃ ತತ್ವಂ ಚಿಂತಯ ತದಿಹ ಭ್ರಾತಃ. ನಿನ್ನ ಹೆಂಡತಿ ಯಾರು? ನಿನ್ನ ಮಗ ಯಾರು? ನಿಜಕ್ಕೂ ಈ ಸಂಸಾರದ ಚಕ್ರ ಬದಲಾವಣೆಯೇ ಅದ್ಭುತ. ನೀನು ಯಾರ ಸಂಬಂಧಿ? ನೀನು ಯಾರು? ನೀನು ಎಲ್ಲಿಂದ ಬಂದಿದ್ದಿ? ಓ ಸಹೋದರ, ಆ ಸತ್ಯವನ್ನು ಇಲ್ಲಿ ಯೋಚಿಸು. ಇದ್ರ ಅರ್ಥ ಏನ್? ಅರ್ಥ ಹೇಳ ಪದ್ಮಾಜಿ?
ಹೇಳಿ ಹೇಳಿ.
ಅಂದ್ರೆ ನಾವು ಇವಾಗ ಹುಟ್ಟುವಾಗ ಕೂಡ ನಾವು ಒಂಟಿನೇ ಹುಟ್ತೀವಿ, ಸಾಯ್ತಾನು ನಾವು ಒಂಟಿನೇ ಹೋಗ್ತೀವಿ. ನಮ್ ಜೊತೆ ಯಾರು ಬರಲ್ಲ, ಹೋಗುವಾಗ ಕೂಡ ಯಾರು ಬರಲ್ಲ, ನಾವು ಹುಟ್ಟುವಾಗ್ಲೂ ಯಾರು ಇರಲ್ಲ, ಅವಾಗ್ಲೂ ಒಂಟಿಯಾಗೇ ಹುಟ್ತೀವಿ. ಆದ್ರೆ ಈ ಮಧ್ಯದಲ್ಲಿ ನಾವು ಎಲ್ಲ ಗಂಡ, ಹೆಂಡತಿ, ಮಕ್ಕಳು, ಫ್ರೆಂಡ್ಸು, ಈ ತರ ಎಲ್ಲ ನೂರಾರು ಜನದ ಜೊತೆ ಸಂಬಂಧ ಆಗುತ್ತೆ. ಸಂಬಂಧ ಆಗಿ ಅಟ್ಯಾಚ್ಮೆಂಟ್ ಶುರುವಾಗಿ, ಒಬ್ರಲ್ಲೊಬ್ರು ಅಟ್ಯಾಚ್ಮೆಂಟ್ ಶುರುವಾಗಿ, ನೀನ್ ಇಲ್ದೇ ಇದ್ರೆ ಆಗದೇ ಇಲ್ಲ, ನಾನ್ ಸತ್ತೇ ಹೋಗ್ತೀನಿ, ಇಲ್ದೇರೆ ನೀನು ನನ್ ಜೊತೆನೇ ಇರ್ಬೇಕು, ಬೇರೆಯವ್ರ ಜೊತೆ ಹೋಗ್ಬಾರ್ದು ಅಂತ ಏನೇನೋ ಕಟ್ಪಾಡ್ ಮಾಡಿ ಸುಮ್ನೆ ಇರೋ ಒಂದು 4 ದಿನದ ಬದುಕಿಗೆ ಏನೇನೋ 108 ರೀತಿ ಹೋರಾಡ್ತಾರೆ. ಹಾಗಾಗಿ ಇದ್ರಲ್ಲಿ ಹೇಳ್ತಾ ಇರೋದು, ನೀ ಸುಮ್ನೆ ಯಾಕೆ ಈ ತರ ಬಂಧನಕ್ಕೆ ಒಳಗಾಗ್ತಿ? ಹೇಗಿದ್ರು ನೀನು ಬರುವಾಗ್ಲೂ ಒಂಟಿ, ಹೋಗುವಾಗ್ಲೂ ಒಂಟಿ. ಸುಮ್ನೆ ಸಂಸಾರಕ್ಕೆ ಅಂಟ್ಕೊಂಡು ಯಾವಾಗ್ಲೂವೆ ತುಂಬಾ ಅಟ್ಯಾಚ್ಮೆಂಟ್ ಅಲ್ಲಿ ಇದ್ದು ಸಂಸಾರದಲ್ಲೇ ಒದ್ದಾಡ್ತಾ ಇರ್ತಿ. ಆದ್ರೆ ನೀನ್ ಮುಖ್ಯವಾಗಿ ತಿಳ್ಕೊಳ್ಳೋದ್ ಬೇಕಾಗಿರೋದು ಏನು ಅಂದ್ರೆ, ನಾನ್ ಯಾರು, ನಾನು ಇಲ್ಲಿ ಯಾತಕ್ ಬಂದಿದೀನಿ, ಏನ್ ಉದ್ದೇಶಕ್ಕಾಗಿ ಬಂದಿದೀನಿ, ಮುಂದೆ ಎಲ್ಲಿಗ್ ನನ್ನ ಪ್ರಯಾಣ, ನನ್ ಕರ್ತವ್ಯ ಏನು ಅನ್ನೋದನ್ನ ತನ್ನ ಮನುಷ್ಯ ಜನ್ಮನ ಸಾರ್ಥಕ ಪಡಿಸ್ಕೊಳಕ್ಕೆ ಹೇಗೆ ಪ್ರಯತ್ನ ಮಾಡ್ಬೇಕು ಅನ್ನೋದನ್ನ ಯೋಚಿಸ್ಬೇಕು ಅಂತ ಇಲ್ಲಿ ಅರ್ಥ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ.
ಧನ್ಯವಾದಗಳು ನಾಗಲಕ್ಷ್ಮೀಜಿ. ಹೇಗೆ ನಮ್ಗೆ ಬೇರೆ ಕಡೆ ಯೋಚನೆ ಮಾಡೋದಕ್ಕೆ ಆಗಲ್ಲ, ನಾವು ಬರೀ ಸಂಸಾರದಲ್ಲೇ ಹೇಗೆ ಅಂಟ್ಕೊಂಡ್ಬಿಟ್ಟಿರ್ತೀವಿ ಅಲ್ವಾ? ನಾನ್ ಯಾರು, ನಿಜವಾದ ನಾನು ಯಾರು ಅಂತ ಬಿಟ್ಟು ನಾನು ಚಿಂತನೆ ಮಾಡಲ್ಲ. ಈ ಆಧ್ಯಾತ್ಮಿಕ ಒಂದು ಈ ಸರ್ಕಲ್ ಬಂದ ಮೇಲ್ ಮಾತ್ರ ಅಷ್ಟೇ ಏನು ಅಂತ ವಿಷಯಗಳನ್ನ ತಿಳ್ಕೊಳ್ತಾ ಇರೋದು. ಅದಕ್ ಮೊದ್ಲು ನಾವು ಹಾಗ ಅನ್ಕೊಳ್ತಾ ಇದ್ವಾ? ಖಂಡಿತ ಇಲ್ಲ. ನಮ್ ತಂದೆ ತಾಯಿ, ನಾವು ಅಥವಾ ಗಂಡ ಅಥವಾ ಹೆಂಡತಿ, ಮಕ್ಳು, ಅವ್ರಿಗೆ ಎಷ್ಟೊಂದು ಅಟ್ಯಾಚ್ ಆಗೋಗಿರ್ತೀವಿ. ಅದೇ ಸಂಸಾರ, ಅದೇ ಲೋಕ, ಅದೇ ಪ್ರಪಂಚ, ಅದೇ ನಿಜ ಅಂತ ಅನ್ಕೊಂಡಿರ್ತೀವಿ. ಇದು ಹೇಗೆ ಇಲ್ಲಿ ಗುರುಗಳು ನಮ್ಮನ್ನ ಅಲ್ಲಾಡಿಸ್ಬಿಟ್ಟಿದ್ದಾರೆ. ಧನ್ಯವಾದಗಳು ನಾಗಲಕ್ಷ್ಮಿಜಿ. ಮಂಗಳಾಜಿ.
ಅಮ್ಮ ನಮಸ್ಕಾರ ಅಮ್ಮ. ಕಾತೆ ಕಾಂತ ಕಸ್ತೆ ಪುತ್ರಃ ಸಂಸಾರೋಯಮತೀವ ವಿಚಿತ್ರಃ ಕಸ್ಯ ಕಸ್ಯ ತ್ವಂ ಕಃ ಕುತ ಆಯತಃ ತ್ವಂ ತತತ್ವಂ ಚಿಂತಯ ತದಿಹ ಭ್ರಾತಃ. ಅಂದ್ರೆ ಇದ್ರರ್ಥ ನಾವು ಈ ಒಂದು bhagavadgita ಕ್ಲಾಸಿಗೆ ಬಂದಿಲ್ಲ ಅಂದಿದ್ರೆ ಅದೇ ನನ್ ಮಕ್ಳು, ನನ್ ಗಂಡ, ನಾವು, ನಮ್ಮನೆ ಅಪ್ಪ ಅಮ್ಮ ಅನ್ಕೊಂಡೇನೆ ಆ ಒಂದ್ ಇದ್ರಲ್ಲೇ ಇರ್ತಾ ಇದ್ವಿ, ಆ ಚಕ್ರದಲ್ಲೇ ನಾವು ಇರ್ತಾ ಇದ್ವಿ. ಈಗ ಒಂದು ಈ ಹ್ಮ್ ಹ್ಮ್ ಈ ಒಂದು ಆಮ ಈ ಒಂದ್ ಇದಕ್ ಬಂದಾಗ ಇಲ್ಲಿ ಹೆಂಡ್ತಿನೂ ಇಲ್ಲ, ಗಂಡನೂ ಇಲ್ಲ, ಮಗನೂ ಇಲ್ಲ, ಏನು ಇಲ್ಲ, ಎಲ್ಲ ಬದಲಾವಣೆ ಆಗ್ತಾ ಇರುತ್ತೆ.
ಖಂಡಿತ. ಖಂಡಿತ.
ಇದ್ರಲ್ಲಿ ನೀನ್ ಯಾರು, ನೀನ್ ಎಲ್ಲಿಂದ ಬಂದೆ, ನೀನ್ ಯಾರು ಅಂತ ತಿಳ್ಕೋಬೇಕು. ಇದ್ರ ಸತ್ಯ ಅರ್ಥಕೋ ಅಂತ ಈ ಶ್ಲೋಕದಲ್ಲಿ ಇದನ್ ತಿಳ್ಕೊ ಅಂತ ಹೇಳ್ತಾ ಇದೀಯಮ್ಮ.
ಇನ್ನೇನಾದ್ರೂ ಹೇಳ್ಬೇಕು ಅಂತಿದ್ದೀರಾ ಮಂಗಳಾಜಿ?
ನಮಸ್ಕಾರ. ಇಲ್ಲಮ್ಮ. ಓಕೆ ಅಮ್ಮ, ಇಲ್ಲಮ್ಮ, ನಮಸ್ಕಾರ.
ಧನ್ಯವಾದಗಳು ಮಂಗಳಾಜಿ. ಹೇಗೆ ನಮ್ಗೆ ಎಷ್ಟು ಈ ಭ್ರಾಂತಿಯಲ್ಲಿ ಇದೀವಿ ಅಂತಂದ್ರೆ, ನಮ್ಗೆ ಇದೇ ನಿಜ, ನಮ್ಗೆ ಏನ್ ಕಾಣಿಸುತ್ತೋ ಈ ಪ್ರಪಂಚ, ಏನ್ ಕಾಣಿಸುತ್ತೋ ಇವಾಗ ನಮ್ ಸಂಸಾರ ಇದು ಎಲ್ಲ ಇದೇ ಸತ್ಯ, ಇದ್ರಲ್ಲೇ ಮುಳುಗ್ ಹೋಗ್ಬಿಟ್ಟಿದೀವಿ. ಆದ್ರೆ ನೀನು ಅದ್ರಿಂದ ಆಚೆಗ್ ಬಾ, ಇನ್ನೊಂದು ಬೇರೆ ಇದೆ, ನಿನ್ನ ಮೂಲ ಏನು ತಿಳ್ಕೋ ಅನ್ನೋದನ್ನ ಇಲ್ಲಿ ಭಗವತ್ಪಾದರು ನಮ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ಅದಕ್ಕೆ ಇದು ಮೋಹ ಮುದ್ಗರ ಅಂತಂದ್ಬಿಟ್ಟು ಈ ಇದಕ್ಕೆ ಭಜಗೋವಿಂದಗೆ ಹೇಳೋದು. ನಮ್ಗೆ ಈ ಮೋಹದಲ್ಲಿ ನಾವು ಮುಳುಗೋಗ್ಬಿಟ್ಟಿದೀವಿ, ಅದ್ರ ಮೇಲೆ ಸುತ್ತಿಗೆ ಇಟ್ಟು ಹೊಡಿತಾ ಇದ್ದು, ಅಪ್ಪ ನೀನು ಇದು ನಿಜ ಅಂತ ಅನ್ಕೊಂಡ್ಬಿಟ್ಟಿದ್ಯಾ, ಇದೆಲ್ಲ ಇನ್ನು ಬೇರೆ ತಿಳ್ಕೊಳ್ಬೇಕಾಗಿದೆ, ನೀನ್ ಯಾರು ಅಂತ ಕ್ವಶನ್ ಯಾವತ್ತಾದ್ರೂ ಹಾಕೊಂಡಿದೀಯಾ? ಆ ಕ್ವಶನ್ನೇ ಹಾಕೊಂಡಿರಲ್ಲ. ಇದು ತುಂಬಾ ಎಲ್ಲರಿಗೂ ಆ ಕ್ವಶನ್ ಬರಲ್ಲ. ಅದು ಬರ್ಬೇಕಾದ್ರೆ ಆಧ್ಯಾತ್ಮಿಕ ಕಡೆ ಒಲವನ್ನ ತೋರಿಸಿ ನಾವು ಆ ಕಡೆ ನಡೆದಾಗ ಮಾತ್ರ ಅದು ನಮ್ಗೆ ಹೊಳೆಯೋದು. ನಾವು ಬರೀ ಭ್ರಾಂತಿಲೇ ಇರ್ತೀವಿ. ನಿನ್ನ ಹೆಂಡತಿ ಯಾರೋ, ನಿನ್ ಮಗ ಯಾರೋ, ಅದು ಗಂಡ ಯಾರೋ, ನಿಜಕ್ಕೂ ಸಂಸಾರ ಚಕ್ರ ಎಷ್ಟೊಂದು ಬದಲಾವಣೆಗಳಾಗತ್ತೆ, ಸುಖ ದುಃಖಗಳು ಅದ್ರಲ್ಲೇ ತೊಳಲಾಡ್ತಾನೆ ಇರ್ತೀವಿ. ಆದ್ರೆ ನಿಜವಾಗ್ಲೂ ನಾನ್ ಯಾರು ಅನ್ನೋದ್ ಕ್ವಶನ್ ಹಾಕೊಳ್ಳೋದೇ ಇಲ್ಲ. ಅಂದ್ರೆ ನಾವು ಹಾಗಂದ್ಬಿಟ್ಟು ಸಂಸಾರವನ್ನು ಬಿಟ್ಬಿಟ್ಟು ನಾವು ಎಲ್ಲೋ ಹೋದ್ರೆ ಆಗತ್ತಾ? ಇಲ್ಲ, ಆಗಲ್ಲ. ನಿಜವಾಗ್ಲೂ ನೀನ್ ಯಾರು ಅನ್ನೋದನ್ನ ತಿಳ್ಕೊಪ್ಪ, ಆಮೇಲೆ ನೀನು ಸಂಸಾರದಲ್ಲಿ ಹೇಗಿರ್ಬೇಕು ಹಾಗೆ ಇರು. ಹೇಗೆ ಕಮಲದ ಎಲೆಯ ಮೇಲಿನ ನೀರು ಹೇಗೆ ಅದಕ್ಕೆ ಅಂಟ್ಕೊಳ್ಳಲ್ವೋ ಆ ರೀತಿಯಲ್ಲಿ ಸಂಸಾರವನ್ನ ನಡೆಸ್ಬೇಕು ಅಂತಂದ್ಬಿಟ್ಟು ಇಲ್ಲಿ ಒಂದು ಕತೆ ಓದಿದೆ ನಾನು. ಒಬ್ಬ ಮಗ ಪಾಪ ಹೋಗ್ಬಿಟ್ಟಿರ್ತಾನೆ. ಅವನು ಅಪ್ಪ ಅಮ್ಮನ್ಗೆ ಯಾವಾಗ್ಲೂ ದುಃಖನೇ ಅಲ್ವಾ, ಮಕ್ಳು ಹೋಗ್ಬಿಟ್ರೆ ಆ ಇದನ್ನ ಶವನ ಇಟ್ಕೊಂಡೇ ಇರ್ತಾನಂತೆ. ಆವಾಗ ತುಂಬಾ ದಿನ ಆಗೋಗಿರುತ್ತೆ, ಅವನು ತುಂಬಾ ದುಃಖ ಪಡ್ತಾ ಇರ್ತಾನೆ. ಸರಿ, ಏನ್ ಮಾಡೋದು, ಯಾರ್ ಏನ್ ಹೇಳಿದ್ರು ಅವನು ಕೇಳ್ತಾ ಇರಲ್ಲ. ಆಮೇಲೆ ಒಬ್ರು ಗುರುಗಳು ಬರ್ತಾರೆ. ಆ ಗುರುಗಳು ಬಂದ್ಬಿಟ್ಟು ಇವನ್ಗೆ ಹೇಗ್ ಹೇಳೋದು ಅಂತಂದ್ಬಿಟ್ಟು, ಸರಿ ಇವಾಗ ನಿನ್ಗೇನಪ್ಪ ನಿನ್ ಮಗ ಬೇಕಾ, ನಿನ್ ಮಗನ್ ಕೈಲಿ ನಾನ್ ಮಾತಾಡಿಸ್ತೀನಿ ಅಂತಂದ್ಬಿಟ್ಟು ಮಾತಾಡ್ಸಿದ್ರಂತೆ ಗುರುಗಳು. ಮಾತಾಡ್ಸಿದ್ಮೇಲೆ ಆ ಒಂದು ಏನು ಜೀವ ಇರುತ್ತಲ್ಲ ಅದು ಜೊತೆಲಿ ಮಾತಾಡಿದಾಗ, ಬಾಪ ಮಗನೇ, ನಾನು ತುಂಬಾ ನಿನ್ ಇಲ್ದೆ ನಾನು ಇರಕ್ ಆಗ್ತಾ ಇಲ್ಲ, ನೀನು ಬಾ ಅಂತ ಕರೀತಾನೆ ಅಪ್ಪ. ಅದಕ್ಕೆ ನೀನ್ ಯಾರು ಅಪ್ಪ, ಯಾವ ಅಪ್ಪ ನೀನು, ನನ್ಗೆ ಎಷ್ಟೋ ಅಪ್ಪಂದ್ರಾಗೋಗಿದ್ದಾರೆ, ಎಷ್ಟೋ ಅಮ್ಮಂದ್ರಾಗೋಗಿದ್ದಾರೆ, ನೀನ್ ಯಾವಪ್ಪ ಅನ್ನೋದು ಗೊತ್ತಿಲ್ಲ ನನ್ಗೆ ಅಂತ ಬಿಟ್ಟು ಅಂದಂತೆ. ಆವಾಗ ಇವನ್ಗೆ ಅರ್ಥ ಆಯ್ತಂತೆ, ಓಹೋ ಇದು ನನ್ನ ಸುಮ್ನೆ ನನ್ಗೆ ಇದು ಭ್ರಾಂತ್ ಅಷ್ಟೇ ನಂಗೆ ಅಂತಂದ್ಬಿಟ್ಟು. ಆಮೇಲೆ ಅವನು ಸಮಾಧಾನ ಮಾಡ್ಕೊಂಡಂತೆ. ಹಾಗೆ ನನಗೂ ಅಷ್ಟೇ ಎಷ್ಟೋ ಮಕ್ಕಳು, ಎಷ್ಟೋ ಅಪ್ಪಂದ್ರು ಅಮ್ಮಂದ್ರು ಆಗೋಗ್ಬಿಟ್ಟಿದೆ, ಇದು ಚಕ್ರ, ಇದು ಸಂಸಾರ ಚಕ್ರ ಇದು.
ಅಂತಂದ್ಬಿಟ್ಟು ಇದು ಬದಲಾವಣೆಗಳು ಆಗ್ತಾನೆ ಇರುತ್ತೆ. ಆದ್ರೆ ಶಾಶ್ವತವಾಗಿ ಇರೋದನ್ನು ಯಾರು ನಾನು, ಶಾಶ್ವತವಾಗಿ ಇರೋದು ನನ್ನಲ್ಲಿ ನಾನು ಇದೀನಿ ಅನ್ನೋದನ್ನ ತಿಳ್ಕೊ, ಅದನ್ನ ತಿಳ್ಕೊಳ್ಬೇಕು ಅನ್ನೋದು ಇದರಲ್ಲಿ ಹೇಳಿದ್ದಾರೆ. ಹಾಗನ್ಬಿಟ್ಟು ಸಂಸಾರ ಬಿಟ್ಟು ಹೋಗು ಅಂತ ಅಲ್ಲ, ಇಲ್ಲಿ ಹೇಗಿರ್ಬೇಕು ಹಾಗಿರ್ಬೇಕು, ಅದು ನೀನ್ ಯಾರು ಅನ್ನೋದನ್ನ ಸಹ ತಿಳ್ಕೊ, ಅದನ್ನ ಚಿಂತನೆ ಮಾಡು ಅಂತ ಹೇಳ್ತಾ ಇದ್ದಾರೆ ಭಗವತ್ಪಾದರು ಅಂತ ನನ್ನ ಅನಿಸಿಕೆ. ಸರ್ ಕೇಳೋಣ ನಾವು, ಪೂರ್ತಿ ಅವರು ಸಮಂಜಸವಾದ ವಿಶ್ಲೇಷಣೆಯನ್ನ ಕೊಡ್ತಾರೆ. ಸರ್, ತಾವು ಇದರ ವಿಶ್ಲೇಷಣೆ ತಿಳಿಸ್ಕೊಡ್ತೀರಾ?
ಧನ್ಯವಾದ ಅಮ್ಮ. ಈಗ ಸಂಸಾರ, ನಾವು ಸಂಸಾರ ಅಂದ್ರೆ ಹಾಗೆ ಅರ್ಥೈಸ್ತೇವೆ. ಸಾಮಾಜಿಕವಾಗಿ ಗಂಡ, ಮನೆ, ಮಕ್ಕಳು, ಇದನ್ನೆಲ್ಲ ನಾವು ಸೇರಿ ಸಂಸಾರ ಅಂತ ಹೇಳ್ಬಿಡ್ತೇವೆ. ಆದ್ರೆ ಈ ಪದ ಸಂಸಾರ ಅಂತ ಏನಿದೆಯಲ್ಲ, ಇದರ ವ್ಯಾಖ್ಯಾನ ಏನಂತಂದ್ರೆ ಸಮ್ಯಕ್ ಸರತಿ ಇತಿ ಸಂಸಾರ. ಯಾವುದು ಸದಾ ಬದಲಾಗ್ತಾ ಇರುತ್ತೆ ಅದು ಸಂಸಾರ. ಅದು ಸಂಸಾರ ಅನ್ನೋ ಪದದ ಅರ್ಥ. ಯಾವುದು ಸದಾ ಸರಿತಾ ಇರುತ್ತೆ, ಯಾವುದು ಸದಾ ಹರಿತಾ ಇರುತ್ತೆ. ನೋಡಿ, ಈ ಜೀವನ ಅಂತ ಏನಿದೆ ಅಲ್ಲಿ ಪ್ರತಿಯೊಂದು ಕ್ಷಣ ಒಂದು ಬದಲಾವಣೆ ಅಂತ ಆಗ್ತಾ ಇರುತ್ತೆ. ಎಲ್ಲದರಲ್ಲೂ ನೀವು ಯಾವುದನ್ನ ಹೊರ ಪ್ರಪಂಚ ಅಂತ ಕರಿತೀರಾ, ವಸ್ತು ಪ್ರಪಂಚ ಅಂತ, ಅಲ್ಲಿ ಸಹ ಪ್ರತಿ ಕ್ಷಣ ಒಂದು ಬದಲಾವಣೆ ನಡೀತಾನೆ ಇರುತ್ತೆ. ಈ ಕ್ಷಣನೇ ತಗೊಳ್ಳಿ ತಾವು, ಈ ಕ್ಷಣದಲ್ಲಿ ಸ್ವಲ್ಪ ನೀವು ಗಮನ ಕೊಟ್ರೆ ನಿಮ್ಮ ಸುತ್ತಮುತ್ತ ಬೇಕಾದಷ್ಟು ಬದಲಾವಣೆಗಳು ನಡೀತಾ ಇರೋದು ನಿಮ್ ಗಮನಕ್ಕೆ ಬರುತ್ತೆ. ನಿಮ್ಮ ಎಲ್ಲಿ ಕೂತ್ಕೊಂಡಿದ್ದೀರಾ ಅಲ್ಲಿ ಹೊರಗಡೆ ಜನಗಳು ಮಾತಾಡ್ತಿರೋ ಶಬ್ದ ಇರ್ಬೋದು, ಅಲ್ಲಿರೋ ಬೇರೆ ಬೇರೆ ಯಂತ್ರಗಳ ಶಬ್ದ ಇರ್ಬೋದು, ವಾಹನಗಳ ಶಬ್ದ ಇರ್ಬೋದು, ಹಕ್ಕಿಗಳ ಶಬ್ದ ಇರ್ಬೋದು, ಗಾಳಿ ಶಬ್ದ ಇರ್ಬೋದು. ಹೀಗೆ ನಿಮ್ಮ ಸುತ್ತಮುತ್ತ ಸದಾ ಈ ಏನು ನಾವು ಪ್ರಪಂಚ ಅಂತ ಕರಿತೇವೆ ಅದು ಸದಾ ಬದಲಾವಣೆಯಲ್ಲಿ ನಿರತವಾಗಿದೆ. ಇನ್ನ ಯಾವುದನ್ನ ನಿಮ್ಮ ದೇಹ ಮನಸ್ಸು ಅಂತ ಕರಿತೀರಾ ಅದು ಸಹ ಸದಾ ಬದಲಾವಣೆಯಲ್ಲಿ ನಿರತವಾಗಿದೆ. ಯಾವ ದೇಹದ ಮೂಲಕ ನೀವು ಈ ಸತ್ಸಂಗಕ್ಕೆ ಶುರು ಮಾಡಿದ್ರಿ, ಈಗ 6:30ನಲ್ಲೋ ಏನೋ ಶುರು ಮಾಡಿದ್ವಿ, ಆ ದೇಹ ಈಗ ಇಲ್ಲ, ಆ ದೇಹ ಹರಿದು ಹೊರಟೋಗ್ಬಿಟ್ಟಿದೆ. ಈಗ ಆ ದೇಹದ ಜಾಗದಲ್ಲಿ ಬೇರೆ ಇನ್ನೊಂದು ದೇಹ ಬಂದಿದೆ. ಯಾಕಂದ್ರೆ ಪ್ರತಿ ಕ್ಷಣ ಈ ದೇಹ ಅಂತ ಏನಿದೆ ಅದರಲ್ಲಿ ಕೋಟ್ಯಾಂತರ ಜೀವಕೋಶಗಳು ನಾಶ ಆಗತ್ತೆ, ಅದರ ಜಾಗದಲ್ಲಿ ಬೇರೆ ಜೀವಕೋಶಗಳು ಉತ್ಪತ್ತಿಯಾಗತ್ತೆ. ಅದು ಇದ್ರ ಗುಣ.
ಅದು ಸರಿ ತಪ್ಪು ಅಲ್ಲ, ಅದು ಬೇಕು ಬೇಡ ಅಲ್ಲ, ಅದು ಇದ್ರ ಗುಣ. ಅದೇ ರೀತಿ ನಿಮ್ಮ ಮನಸ್ಸು ಸಹ. ನಿಮ್ಮ ಮನಸ್ಸನ್ನ ನೀವು ಗಮನ ಕೊಟ್ಟು ನೋಡಿ, ಯಾವುದನ್ನ ಮನಸ್ಸು ಅಂತ ಕರಿತೀರಾ? ಏನೋ ಒಂದು ವಿಚಾರ ಬರ್ತಾ ಇದೆ, ಹೋಗ್ತಾ ಇದೆಯಲ್ಲ, ಆ ಜಾಗವನ್ನ ಮನಸ್ಸು ಅಂತ ಕರಿತೀರಾ. ಅಲ್ಲಿ ಬರ್ತಾ ಇರೋ ಹೋಗ್ತಾ ಇರೋ ವಿಚಾರಗಳು ಯಾವಾಗ್ಲೂ ಒಂದೇ ಇರುತ್ತಾ? ಇಲ್ಲ. ಈಗ ನೀವು ಈ ಸತ್ಸಂಗ ಶುರು ಮಾಡಿದಾಗ ಏನ್ ವಿಚಾರ ಇತ್ತು, ಈ ಭಜಗೋವಿಂದಂ ಕೇಳ್ತಾ ಕೇಳ್ತಾ ಏನ್ ವಿಚಾರ ಬಂತು, ಇವಾಗ ಏನ್ ವಿಚಾರ ಆಗ್ತಾ ಇದೆ, ಎಲ್ಲ ಪ್ರತಿ ಕ್ಷಣ ಬದಲಾಗ್ತಾ ಇದೆ. ಹೀಗೆ ನೀವು ನಾನು ಇರೋ ಈ ಪ್ರಪಂಚ, ಈ ಪ್ರಪಂಚದ ಗುಣಧರ್ಮ ಏನು? ಸದಾ ಕಾಲ ಬದಲಾಗುವಂಥದ್ದು. ಅದು ಇದರ ಗುಣಧರ್ಮ, ಅದರ ರೀತಿನೇ ಹೀಗೆ. ಹೇಗೆ ಬೆಂಕಿಯ ಗುಣಧರ್ಮ ಏನು? ಸುಡುವಂಥದ್ದು. ಸೂರ್ಯನ ಗುಣಧರ್ಮ ಏನು? ಬೆಳಕನ್ನು ನೀಡುವಂಥದ್ದು. ಅದೇ ರೀತಿ ಈ ಪ್ರಪಂಚದ ಗುಣಧರ್ಮ ಏನು? ಸದಾ ಕಾಲ ಬದಲಾಗುವಂಥದ್ದು. ಅದನ್ನೇ ಸಂಸಾರ ಅಂತ ಕರೆಯೋದು. ಈ ಸಂಸಾರ ಚಕ್ರದ ಥರ ಸದಾ ತಿರುಗ್ತಾ ಇರುತ್ತೆ. ಬೆಳಗಾಗತ್ತೆ, ಮಧ್ಯಾಹ್ನ ಆಗತ್ತೆ, ರಾತ್ರಿ ಆಗತ್ತೆ, ಪುನಃ ಬೆಳಗಾಗತ್ತೆ, ಋತುಗಳು ಬದಲಾಗ್ತಾ ಇರತ್ತೆ. ಹೀಗೆ ಬದಲಾವಣೆ. ಆದರೆ ಒಂದು ಕ್ಷಣ ಇದ್ದ ಹಾಗೆ ಇನ್ನೊಂದು ಕ್ಷಣ ಇರಲ್ಲ. ನಮ್ಮ ಮನಸ್ಸಿನಲ್ಲಿ ನಾವು ಆ ಥರ ಅನ್ಕೊಳ್ತೇವೆ, ಓ ಇವರ ನಾನು ಆಗ್ಲೇ ನೋಡಿದ್ದೀನಲ್ಲ, ಇವ್ರ ಹತ್ರ ಮಾತಾಡಿದ್ದೀನಿ ಅಂತ ಅನ್ಕೊಂಡ್ಬಿಡ್ತೇವೆ. ಸ್ವಲ್ಪ ಗಮನ ಕೊಟ್ಟು ನೀವು ಆಳವಾಗಿ ವಿಚಾರ ಮಾಡಿದ್ರೆ, ಯಾರತ್ರ ನೀವು ಮಾತಾಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ಅಂತ ಏನ್ ಕರಿತೀರಾ, ಆ ವ್ಯಕ್ತಿ ಇನ್ನೊಂದು ಕ್ಷಣದಲ್ಲಿ ಇರಲ್ಲ. ಈ ಸೃಷ್ಟಿನಲ್ಲಿ ನೀವು ಒಂದು ಚಿತ್ರ ಒಂದ್ಸರ್ತಿ ನೋಡಿದ್ರೆ ಮುಗೀತಷ್ಟೇನೆ, ಆ ಚಿತ್ರ ಇನ್ನೊಂದ್ಸರ್ತಿ ಕಾಣಿಸಲ್ಲ ನಿಮಗೆ. ನೀವು ಹೇಳ್ಬೋದು ಫೋಟೋ ತಗೊಂಡ್ಬಿಟ್ಟಿದ್ದೀನಿ ಅಂತ, ಅದು ಕೇವಲ ಒಂದು ಭ್ರಮೆ. ಅದೇ ಥರ ಭ್ರಮೆ ನಮ್ಮ ಮನಸ್ಸಿನಲ್ಲಿ ನಮ್ಮ ನೆನಪಿನಿಂದ ಆಗುವಂಥದ್ದು. ಈ ಸೃಷ್ಟಿನಲ್ಲಿ ನಡೀತಾ ಇರೋದನ್ನೆಲ್ಲ ನಾವು ನಮ್ಮ ಮನಸ್ಸು ಅನ್ನೋ ಒಂದು ಕ್ಯಾಮ್ರಾದಲ್ಲಿ ಕ್ಲಿಕ್ ಅಂತ ಫೋಟೋ ಮಾಡಿ ನಮ್ಮ ನೆನಪು ಅನ್ನೋ ಒಂದು ಮೆಮೊರಿನಲ್ಲಿ ಇಟ್ಬಿಡ್ತೇವೆ. ಈಗ ಹೇಗೆ ಈ ಮೊಬೈಲ್ನಲ್ಲಿ ಫೋಟೋ ತೆಗೆದು ಇಟ್ಬಿಡ್ತಿರ್ತೇವಲ್ಲ, ಆ ಥರ ಈ ಕ್ಯಾಮ್ರಾದಲ್ಲಿ ಫೋಟೋ ತೆಗೆದಾಗ ಅದು ಸ್ವಲ್ಪ ಹೊತ್ತು ಮಾತ್ರ ಇರುತ್ತೆ, ನಿಮ್ಗೆ ಎಷ್ಟು ಮೆಮೊರಿ ಇದೆ ಅಷ್ಟು ಮಾತ್ರ. ಆದರೆ ನಿಮ್ಮ ಮನಸ್ಸು ಅನ್ನೋ ಒಂದು ಈ ಕ್ಯಾಮ್ರಾ, ಈ ಮನಸ್ಸು ಅನ್ನೋ ಒಂದು ಯಂತ್ರದಲ್ಲಿ ಜಾಗಕ್ಕೆ ಕೊನೆ ಇಲ್ಲ, ಮೊದಲಿಲ್ಲ. ಪ್ರತಿ ಕ್ಷಣದ ಫೋಟೋನ ತೆಗೆದು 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 ನಿಮ್ಮ ನೆನಪಿನಲ್ಲಿ ಇಡ್ತಾ ಹೋಗುತ್ತೆ. ಈ ನೆನಪುಗಳೇ ನೀವು ಅವಾಗವಾಗ ತೆಗೆದು, ಓ ಇದು ನಿನ್ನೆ ಆಯ್ತು, ಇವಾಗ ಇದಾಗ್ತಾ ಇದೆ, ಇದಕ್ಕೂ ಇದಕ್ಕೂ ಸಂಬಂಧ ಸೃಷ್ಟಿ ಮಾಡ್ತಾ ಇರೋರು ನೀವು. ಯಾವುದೋ ನಿಮ್ಮ ಹತ್ರ ಯಾರೋ ಫೋಟೋ ತೋರಿಸ್ತಾರೆ, ಆ ಫೋಟೋ ನೋಡ್ಬಿಟ್ಟು ಇದಾ, ಇದು ನಾನು 5 ವರ್ಷ ಆಗಿದ್ದಾಗ ಅಂತ ಹೇಳ್ತೀರಾ.
ಆ ನಾನು 5 ವರ್ಷ ಆಗಿದ್ದಾಗ ಅಂತ ಏನ್ ಹೇಳ್ತಾ ಇದ್ದೀರಾ, ಅದು ಇವಾಗಿಲ್ಲ. ಆದ್ರೆ ನೀವು ಹೇಳ್ತಿರೋ ವಾಕ್ಯದಲ್ಲಿ ಒಂದು ಸತ್ಯ ಇದೆ. ಏನು? ನಾನು ಇದು ಅಂತ ಹೇಳ್ತಾ ಇದ್ದೀರಲ್ಲ, ಆ ನಾನು ಸತ್ಯ. ಆದ್ರೆ ಯಾವ ನಾನು, ಅದನ್ನ ವಿಚಾರ ಮಾಡಬೇಕು. ಈ ಕೈ, ಕಾಲು, ಕಣ್ಣು, ಮೂಗು, ಆ ನಾನುನ ಸತ್ಯ? ಅಥವಾ ನನ್ನ ಮನಸ್ಸಿನಲ್ಲಿ ಬೇರೆ ಬೇರೆ ವಿಚಾರಗಳ ರೀತಿನಲ್ಲಿ ಇದೀನಲ್ಲ ನಾನು ಯಾರು ಗೊತ್ತಾ? ನಾನು ಗಂಡ, ನನ್ನ ಹೆಂಡತಿ, ನನ್ನ ಮಗ, ಮಗಳು, ನಾನು ಅಲ್ಲಿ ಹುಟ್ಟಿದೆ, ನಾನು ಇಲ್ಲಿ ಹುಟ್ಟಿದೆ, ನನ್ಗೆ ಅವ್ರ ಸಂಬಂಧಿ, ಇವ್ರ ಸಂಬಂಧಿ, ಈ ಎಲ್ಲ ವಿಚಾರಗಳಿದೆಯಲ್ಲ, ಈ ನಾನು ಇದನ್ನ ವಿಚಾರ ಮಾಡ್ಬೇಕಾಗತ್ತೆ. ಈ ನಾನೂನೇ ನಾನಾಗಿದ್ರೆ, ಹಾಗಾದ್ರೆ ಆ ದೇಹ, 5 ವರ್ಷದ ದೇಹ, ಅದು ಕಣ್ಮರೆ ಆದ ತಕ್ಷಣ ನಾನು ಕಣ್ಮರೆ ಆಗ್ಬೇಕಾಗಿತ್ತು. ಆದ್ರೆ ನಾನು ಕಣ್ಮರೆ ಆಗ್ತಾ ಇಲ್ಲ. ನಿಮ್ಮ ಅನುಭವದಲ್ಲಿ ನಾನು ಅನ್ನೋದು ಯಾವಾಗ್ಲೂ ನಿಂತಿಲ್ಲ. ಹಾಗಾಗಿ ಈ ದೇಹ ನಾನು ಅನ್ನೋದು ಒಂದು ಕೇವಲ ಮನಸ್ಸಿನಲ್ಲಿ ಮಾಡೋ ತಪ್ಪು ವಿಚಾರ ಅಷ್ಟೆ. ಇನ್ನ ಒಂದು ಉದಾಹರಣೆ ಕೊಡಬೇಕು ಅಂತಂದ್ರೆ, ನಿಮ್ಗೆ ಕೈಗೋ ಕಾಲ್ಗೋ ಏಟಾಗಿ ಸ್ವಲ್ಪ ಕೈಯೋ ಕಾಲೋ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ, ಆಗ ನೀವೇನಾದ್ರೂ ನಾನು ಅಷ್ಟು ಕಡಿಮೆ ಆಗ್ಬಿಟ್ಟೆ ಅಂತ ಹೇಳ್ತೀರಾ? ಇಲ್ಲ. ನಿಮ್ಮಲ್ಲಿ ನಾನು ಅದೇ ಪರಿಪೂರ್ಣ ಅನ್ನೋ ಒಂದು ಭಾವನೆ ಸದಾಕಾಲ ನಿಮ್ಮಲ್ಲಿ ಜಾಗೃತವಾಗಿರುತ್ತೆ. ನಿಮ್ ಕೈಗೆ ಕಾಲ್ಗೆ ಪೆಟ್ಟಾಗಬಹುದು. ನೀವು ಸಣ್ಣ ಮಗುವಾಗಿದ್ದಾಗ ಇಷ್ಟು ಪುಟ್ಟ ದೇಹ, ದೊಡ್ಡವರಾದಾಗ ಇಷ್ಟು ದೊಡ್ಡ ದೇಹ, ವಯಸ್ಸಾಗ್ತಾ ಆಗ್ತಾ ಅದೇ ದೇಹ ಬಗ್ಗುತ್ತೆ. ಹಾಗಂದ್ ಮಾತ್ರಕ್ಕೆ ನಾನು ಕಡಿಮೆ ಆಗ್ಬಿಟ್ಟೆ, ನಾನು ಜಾಸ್ತಿ ಆಗ್ಬಿಟ್ಟೆ ಅಂತ ಹೇಳ್ತೀರಾ? ಇಲ್ಲ. ನಾನು ಅನ್ನೋ ಭಾವ ಸದಾ ಕಾಲ ಹಾಗೇ ಇರುತ್ತೆ. ಆದ್ರೆ ಯಾವ ನಾನು? ಈ ದೇಹವ ನಾನು ಅಲ್ಲ ಅನ್ನೋದನ್ನ ಈ ರೀತಿ ವಿಚಾರದ ಮೂಲಕ ನಾವು ತಿಳಿಬೇಕಾಗತ್ತೆ. ಅದೇ ರೀತಿ ಮನಸ್ಸಿನಲ್ಲಿರೋ ವಿಚಾರ ಇದೆಯಲ್ಲ, ಅದ ನಾನು. ಹಾಗಾದ್ರೆ ಸದಾಕಾಲ ಬದಲಾಗ್ತಾ ಇದೆ, ಹಾಗಾದ್ರೆ ನಾನು ಬದಲಾಗ್ಬಿಡ್ಬೇಕಾಗಿತ್ತಲ್ಲ, ನಾನು ಅನ್ನೋ ಭಾವ ಸಹ ಬದಲಾಗ್ಬೇಕಾಗಿತ್ತಲ್ಲ, ನಾನು ಅನ್ನೋದು ಬದಲಾಗಿಲ್ಲ ಅಲ್ವಾ? ಹಾಗಾಗಿ ಈ ವಿಚಾರ ಸಹ ನಾನಲ್ಲ. ಹಾಗಾದ್ರೆ ನಾನು ಏನೋ ಒಂದು ಬೇರೆ, ಈ ದೇಹ, ಈ ಮನಸ್ಸು, ಈ ಪ್ರಪಂಚ, ಈ ಎಲ್ಲ ಬದಲಾವಣೆ ಆಗ್ತಾ ಇದೆಯಲ್ಲ, ಈ ಬದಲಾವಣೆ ನನಗೆ ಗೋಚರವಾಗ್ತಾ ಇದೆ, ಅದು ನಿಖರ ತಾನೆ. ನಿಮಗೆ ಈ ಎಲ್ಲ ಬದಲಾವಣೆ ಗೊತ್ತಾಗ್ತಾ ಇದೆ ನಿಮಗೆ. ಆದ್ರೆ ಯಾವ ಒಂದು ತಪ್ಪು ಅರ್ಥ ಮನಸ್ಸಿನಲ್ಲಿ ಬರ್ತಾ ಇದೆ? ಈ ದೇಹ ನಾನು, ಈ ಮನಸ್ಸು ನಾನು ಅನ್ನೋ ತಪ್ಪು ಅರ್ಥ ಬರ್ತಾ ಇದೆ. ಯಾಕೆ?
ಯಾವುದ್ರ ಮೂಲಕ ನೀವು ಈ ಬದಲಾವಣೆ ನೋಡ್ತಾ ಇದ್ದೀರಾ, ಅದು ನೀವು ದೇಹ ಮನಸ್ಸು ಅಂತ ಅನ್ಕೊಂಡು ಆಲೋಚನೆ ಮಾಡ್ತಾ ಇರೋದ್ರಿಂದ. ಹಾಗೆ ನೀವು ಒಂದು ಥಿಯೇಟ್ರಿಗೆ ಹೋಗ್ತೀರಾ, 3D ಥಿಯೇಟ್ರಿಗೆ, ಅಲ್ಲಿ 3D movie ತೋರಿಸ್ತಾ ಇರ್ತಾರೆ. ಅವಾಗ ಒಂದು ಕನ್ನಡಕ ಕೊಡ್ತಾರೆ. ಆ ಕನ್ನಡಕ ಹಾಕೊಂಡ್ರೆ ಮಾತ್ರ 3D movie ಸರಿಯಾಗಿ ಕಾಣುತ್ತೆ. ಆದ್ರೆ ನೀವೇನಾದ್ರೂ ಈ ಕನ್ನಡಕನೇ ನಾನು ಅಂತ ಹೇಳ್ತೀರಾ? ಆ ಮೂವಿ ಮುಗಿದಾದ್ಮೇಲಿಂದ ಕನ್ನಡಕ ತೆಗಿಯಲ್ಲ, ನಾನೇ ಇದು ಅಂತ ಹೇಳ್ತೀರಾ? ಇಲ್ಲ. ಆ ಕನ್ನಡಕ ಮೂವಿ ನೋಡೋ ತನಕ ಮಾತ್ರ, ಆಮೇಲಿಂದ ಕನ್ನಡಕ ಬಿಚ್ಚಿಡ್ತೀರಾ. ಅದೇ ಥರ ಈ ದೇಹ ಮನಸ್ಸು ಒಂದು ರೀತಿ ಕನ್ನಡಕ. ಯಾವುದಕ್ಕೆ? ಈ ಎಲ್ಲ ಬದಲಾವಣೆನ ಸವಿಲಿಕ್ಕೆ. ಈ ಬದಲಾವಣೆ ನೀವಲ್ಲ, ಈ ಬದಲಾವಣೆ ನೋಡೋ ಸಾಕ್ಷಿ ನೀವು. ಈ ಸಾಕ್ಷಿಗೆ ಯಾರು ಹಾಗಾದ್ರೆ ನಿಜವಾದ ಸಂಬಂಧಿ? ಸಂಬಂಧಗಳಂದ್ರೇನು? ಅದು ಸಹ ಈ ಒಂದು ಬದಲಾವಣೆಯಲ್ಲಿ ಬಂದು ಹೋಗ್ತಾ ಇರೋ ಬೇರೆ ಬೇರೆ ಹೆಸರುಗಳು. ಯಾರು ನಿಮ್ ಗಂಡ ಅಂದ್ರೆ, ಯಾರು ನಿಮ್ ಹೆಂಡತಿ ಅಂದ್ರೆ, ಯಾರನ್ನ ನೀವು ನನ್ ಗಂಡ, ನನ್ನ ಹೆಂಡತಿ, ನನ್ ಮಗ ಅಂತ ಕರಿತಾ ಇರೋದು ಯಾರದು? ಆ ದೇಹನ. ಹಾಗಾದ್ರೆ ಅದ್ ಬದಲಾಗ್ತಾ ಇದೆಯಲ್ಲ, ಹಾಗಾದ್ರೆ ನೀವು ಹೇಳ್ಬೇಕಾಗಿತ್ತು, ಅಯ್ಯೋ ನನ್ ಗಂಡ ಎಲ್ಲೋ ಹೊಟ್ಟೋಗ್ಬಿಟ್ಟಿದ್ದಾರೆ, ನನ್ನ ಮಗ ಎಲ್ಲೋ ಹೊಟ್ಟೋಗ್ಬಿಟ್ಟಿದ್ದಾರೆ, ನನ್ನ ಮಗಳೆಲ್ಲೋ ಇದೆ ಹೊಟ್ಟೋಗ್ಬಿಟ್ಟಿಯಾಳೆ, ಆ ಥರ ಮಾತಾಡ್ತೀರಾ? ಇಲ್ಲ. ಹಾಗಾದ್ರೆ ಯಾರನ್ನ ಕುರಿತಾಗಿ ನೀವು ಸಂಬಂಧ ಕಲ್ಪಿಸ್ಕೊಂಡಿರೋದು? ಏನೋ ಒಂದು ಬದಲಾಗದೆ ಇರೋ ಶಾಶ್ವತ ಆಗಿರೋ ಒಂದು ಅಂಶ ಇದೆ ನಿಮ್ಮಲ್ಲಿ, ಇನ್ನೆಲ್ಲದರಲ್ಲೂ. ಅದೇನೋ ಇದು ಒಂದು ಶಾಶ್ವತ ಅಂಶ, ಅದು ಇನ್ನೊಂದು ಶಾಶ್ವತ ಅಂಶ ಅಲ್ಲ, ಅದೇ ಶಾಶ್ವತ ಅಂಶ. ಹಾಗೆ ಬೇರೆ ಬೇರೆ ಚಿನ್ನದ ಆಭರಣಗಳಲ್ಲಿ ಚಿನ್ನನೇ, ಅದೇ ರೀತಿ ಚಿನ್ನ ಅನ್ನೋದು ಮಾತ್ರ ಶಾಶ್ವತ. ಇದನ್ನ ನೀವು ನಾನು ಸ್ಪಷ್ಟವಾಗಿ ಅರಿಬೇಕಾಗತ್ತೆ ಜ್ಞಾನದ ಮೂಲಕ, ಇನ್ನ ದೈನಂದಿನ ಪ್ರತಿ ಕ್ಷಣದ ಅನುಭವದ ಮೂಲಕ. ಅದಕ್ಕೋಸ್ಕರ ಸೇವೆ, ಸೇವೆಯಿಂದ ಮನಸ್ಸು ಸ್ಥಿರವಾಗತ್ತೆ. ಆ ಸ್ಥಿರವಾದ ಮನಸ್ಸಿನಲ್ಲಿ ಜ್ಞಾನ, ಅದರ ಅನುಭವ ಎರಡೂ ಸ್ಥಿರವಾಗತ್ತೆ. ಇದನ್ನ ನಮಗೆ ಶಂಕರಾಚಾರ್ಯರು ಇಲ್ಲಿ ಪ್ರಶ್ನೆ ಮೂಲಕ ಹೊರ ತರ್ತಾ ಇದ್ದಾರೆ. ಯಾರು ನಿನ್ನ ಸಂಬಂಧಿ ಅಂದ್ರೆ? ನೀವೆಲ್ಲಿಂದ ಬಂದಿದ್ದೀರಾ? ಯಾವತ್ತಾದ್ರೂ ಆಲೋಚನೆ ಮಾಡಿದ್ದೀರಾ? ನಾನು ಅಮ್ಮನ ಹೊಟ್ಟೆಯಿಂದ ಬಂದೆ ಅಂತ ಹೇಳ್ಬಿಡ್ತೀರಾ? ನಿಜವನ ಅದು? ಹ್ಯಾಗ್ ನಿಜ ಅದು? ಅದನ್ನ ಯಾವತ್ತಾದ್ರೂ ಆಲೋಚನೆ ಮಾಡಿದ್ದೀರಾ? ನಾನು ಎಲ್ಲಿಗೆ ಪ್ರಯಾಣ ಮಾಡ್ತಾ ಇದ್ದೀನಿ, ಎಲ್ಲಿಗೆ ಹೋಗ್ತಾ ಇದ್ದೀನಿ? ಮೊನ್ನೆ ಯಾವುದೋ ಒಂದು ಊರಲ್ಲಿದ್ದೆ, ಇವತ್ತು ಇನ್ನೊಂದು ಯಾವುದೋ ಊರಲ್ಲಿದ್ದೀನಿ, ನಾಳೆ ಇನ್ನೊಂದು ಊರಲ್ಲಿ ಇರ್ತೀನಿ. ಹಾಗಾದ್ರೆ ಅದಾ ಪ್ರಯಾಣ? ಯಾರು ಪ್ರಯಾಣ ಮಾಡ್ತಾ ಇರೋರು? ನಾನು ಪ್ರಯಾಣ ಮಾಡ್ತಾ ಇದ್ದೀನಾ?
ಈಗ ಹೇಗೆ ಈ ಖಾಲಿ ಜಾಗ ಅಂತ ಏನಿದೆ, ಈ ಖಾಲಿ ಜಾಗ ಈ ಊರಲ್ಲೂ ಅದೇ, ಇನ್ನೊಂದು ಊರಲ್ಲೂ ಅದೇ. ನೀವು ಬೆಂಗಳೂರಿನಿಂದ ಚೆನ್ನೈಗೆ ಹೋಗ್ಬಿಟ್ಟು, ಓ ನಾನು ಬೇರೆ, ಈ ಖಾಲಿ ಜಾಗ ಬೇರೆ, ಆ ಖಾಲಿ ಜಾಗ ಬೇರೆ ಅಂತ ಹೇಳ್ತೀರಾ? ಇಲ್ಲ, ಇದೇ ಖಾಲಿ ಜಾಗ. ಈ ಖಾಲಿ ಜಾಗ ಹಾಗಾದ್ರೆ ಪ್ರಯಾಣ ಮಾಡ್ತಾ ಇಲ್ಲಿಂದ ಅಲ್ಲಿಗೆ? ಇಲ್ಲ, ಅದು ಎಲ್ಲ ಕಡೆ ವ್ಯಾಪಕವಾಗಿದೆ. ಆ ಖಾಲಿ ಜಾಗ ಇಲ್ಲದೆ ಬೇರೆ ಏನೂ ಇಲ್ಲ. ಆ ಖಾಲಿ ಜಾಗ ಇರೋದ್ರಿಂದ ಬೇರೆಲ್ಲ ವಸ್ತುಗಳು ಬರ್ತಾ ಇದೆ, ಹೋಗ್ತಾ ಇದೆ ಅನ್ನೋ ಒಂದು ಭಾಸ ಆಗ್ತಾ ಇದೆ ಖಾಲಿ ಜಾಗ ಇರೋದಕ್ಕೆ. ಹಾಗೇನೆ ಈ ಎಲ್ಲ ಬದಲಾವಣೆ ನೋಡ್ಲಿಕ್ಕೆ ನೀವಿರ್ಬೇಕಲ್ವಾ? ನೀವೆಲ್ಲಿಗಾದ್ರೂ ಹೋಗ್ತಾ ಇದ್ದೀರಾ? ನೀವೆಲ್ಲಿಂದನಾದ್ರೂ ಬರ್ತಾ ಇದ್ದೀರಾ? ಇದನ್ನೆಲ್ಲ ನಾವು ವಿಚಾರ ಮಾಡ್ಬೇಕಾಗತ್ತೆ, ಸ್ಪಷ್ಟವಾಗಿ ಅರಿಬೇಕಾಗತ್ತೆ. ಆ ಅರಿವಿನಿಂದ ಮಾತ್ರ ಆ ಸತ್ಯ ಅಗೋಚರವಾಗತ್ತೆ. ಆಗ ಮಾತ್ರ ನಮಗೆ ಈ ಒಂದು ಸಂಸಾರ ಚಕ್ರ ಬದಲಾವಣೆಯಲ್ಲಿ ಬಿಡುಗಡೆ ಇರುತ್ತೆ. ಹಾಗಂದ ಮಾತ್ರಕ್ಕೆ ಬದಲಾವಣೆ ನಿಲ್ಲುತ್ತೆ ಅಂತ ಅರ್ಥ ಅಲ್ಲ, ಆದರೆ ಬದಲಾವಣೆನೇ ನಾನು ಅನ್ನೋ ಭ್ರಮೆ ನಿಲ್ಲುತ್ತೆ. ಆಗ ಬದಲಾವಣೆ ಕುರಿತಾಗಿ ಏನು ಕಳವಳ ಇರಲ್ಲ. ಬದಲಾವಣೆ ಜೀವನದ ಗುಣಧರ್ಮ. ಒಂದು ಹುಟ್ಟಿದ್ದು ಸಾಯಲೇಬೇಕು, ಬೆಂಕಿಗೆ ಹಾಕಿದ್ದು ಸುಡಲೇಬೇಕು. ಹಾಗೆ ಒಂದು ಸ್ಥಿರತೆ ಬರುತ್ತೆ ಜೀವನದಲ್ಲಿ. ಆಗ್ಲಾ?
ಧನ್ಯವಾದಗಳು ಸರ್, ಬಹಳ ಚೆನ್ನಾಗಿ ಅರ್ಥ ಆಯ್ತು, ತುಂಬಾ ಚೆನ್ನಾಗಿ ಹೇಳಿದ್ರಿ.
ಆಗ್ಲಿ ಅಮ್ಮ. ಯಾರ ಮನಸ್ಸಿನಲ್ಲಾದ್ರೂ ಏನಾದ್ರೂ ಪ್ರಶ್ನೆ ಅಥವಾ ಬೇರೆ ಏನಾದ್ರೂ ಹೇಳ್ಬೇಕು ಅಂತ ಅನ್ನಿಸ್ತಾ ಇದೆಯಾ?
ಅಂದ್ರೆ ಇದ್ರಲ್ಲಿ ಅರ್ಥ ಈ ತರ ಆಗುತ್ತೆ ಸರ್. ಇವಾಗ ಏನೋ ಆಯ್ತು, ನಮ್ಮ ಮಕ್ಳಿಗೋ ಏನೋ ತೊಂದ್ರೆ ಏನೋ ಆಯ್ತು, ಮಕ್ಳಿಗೋ ಮೊಮ್ಮಕ್ಳಿಗೋ, ಅವಾಗ ಏನೋ ಆರೋಗ್ಯದಲ್ಲೂ ಏನಾದ್ರೂ ವ್ಯತ್ಯಾಸ ಆದ್ರೆ ತುಂಬಾನೇ ದುಃಖ ಆಗುತ್ತೆ, ಹೀಗಾಯ್ತಲ್ಲ ಅಂತ. ಅಂದ್ರೆ ಆತರ ಏನು ದುಃಖನೂ ಪಡಬಾರ್ದು ಅಂತ ಅರ್ಥ ಬರುತ್ತಾ ಹೇಗೆ?
ಈಗ ಅಮ್ಮ, ನೀವು ಬೆಂಕಿಗೇನೋ ಒಂದು ವಸ್ತು ಹಾಕ್ತೀರಾ,
ಹಾ,
ಆ ಬೆಂಕಿನಲ್ಲಿ ಅದು ಬೆಂಕಿ ಗುಣ ಏನಮ್ಮ?
ಸುಡೋದು.
ಈಗ ನೀವು ಸುಟ್ಟಾದ್ಮೇಲಿಂದ ಕೂತ್ಕೊಂಡು ಅಯ್ಯೋ ಯಾಕೆ ಸುಟ್ಟೆ, ಅಯ್ಯೋ ಯಾಕೆ ಸುಟ್ಟೆ ಅಂತ ಹೇಳ್ತಾ ಇದ್ರೆ ಅದು ಸರಿಯಾದ ವಿಚಾರನ?
ಹಾ, ಇಲ್ಲ ಇಲ್ಲ ಇಲ್ಲ.
ಅದೇ ರೀತಿ ಇವಾಗ ಪರಿಸ್ಥಿತಿ ಏನಾಗಿದೆ? ಈಗ ಉದಾಹರಣೆಗೆ ಅನಾರೋಗ್ಯ, ಈಗ ಏನೋ ಒಂದು ಅನಾರೋಗ್ಯ ಯಾರಿಗೋ ಬಂದಿದೆ. ಈ ಕ್ಷಣದಲ್ಲಿ ನೀವು ನಾನು ಏನು ಹೆಜ್ಜೆ ತಗೊಳ್ಬೋದು? ಆ ಅನಾರೋಗ್ಯದ ಬಗ್ಗೆ ಸ್ವಲ್ಪ ಅರಿವನ್ನ ಹೆಚ್ಚಿಸ್ಕೊಂಡು ಯಾವ ಹೆಜ್ಜೆಯಿಂದ ಅನಾರೋಗ್ಯದಿಂದ ಸಂಪೂರ್ಣ ಆರೋಗ್ಯದ ಕಡೆ ಕರ್ಕೊಂಡು ಹೋಗ್ಬೋದು ಅಂತ ನೋಡ್ಬೋದು ಅಲ್ವಾ?
ಹಾ, ಹೌದು.
ಅಯ್ಯೋ ಅನಾರೋಗ್ಯ ಬಂತು, ಅಯ್ಯೋ ಅನಾರೋಗ್ಯ ಬಂತು ಅಂದ್ರೆ ನಾನು ಏನ್ ಬದಲಾವಣೆ ಕಡೆ ನೋಡ್ತಾ ಇಲ್ಲ. ಯಾವುದೋ ಒಂದು ಈಗ ಹೆಂಗೆ ಅಂತಂದ್ರೆ ಕೆಲವ್ರು ಇರ್ತೀವಿ ನಾವು, ಒಂದು ಫೋಟೋ ತಗೊಂಡ್ಬಿಟ್ಟಿರ್ತೀವಿ. ಯಾರು ಕೇಳಿದ್ರೆ ನಿಮ್ ಫೋಟೋ ಕೊಡಿ ಅಂತಂದ್ರೆ ನಮ್ದು 20 ವರ್ಷದ ಒಳಗಡೆ ಫೋಟೋನ ಕೊಟ್ಟು ಇದ್ ನಾನು ಇದ್ ನಾನು ಅಂತ ತೋರಿಸ್ತಾ ಇರ್ತೀವಿ. ಯಾಕೆ? ಇವತ್ತಿನ ಫೋಟೋನಲ್ಲಿ ನಮ್ ಹಲ್ಲು ಉದುರೋಗಿರ್ಬೋದು, ನಮ್ ಕೂದಲು ಬೆಳಗಾಗಿರ್ಬೋದು, ನಮ್ದು ಕಣ್ಣೆಲ್ಲ ಒಳಗಡೆ ಹೋಗಿರ್ಬೋದು. ನಮ್ಗೆ ಅದನ್ನ ತೋರಿಸ್ಕೊಳ್ಳಿಕ್ಕೆ ಇಷ್ಟ ಇಲ್ಲ. ಯಾವ್ದೋ 20 ವರ್ಷದ ಫೋಟೋ ತೋರಿಸ್ಬಿಟ್ಟು ಇದ್ ನಾನು ಇದ್ ನಾನು ಇದ್ ನಾನು ಇದ್ ನಾನು ಅಂತ ಹೇಳ್ತಾ ಇರ್ತೀವಿ. ಅದ ನಾನು ಇವಾಗ ಅಲ್ಲ, ಬದಲಾವಣೆ ಸಹಜ ಧರ್ಮ.
ಅಲ್ಲ,
ಅದೇ ರೀತಿ ಈ ಯಾವ ಬದಲಾವಣೆ ಆಗ್ತಾ ಇದೆ, ಆ ಬದಲಾವಣೆ ಜೊತೆಗೆ ನಾನು ಹೇಗಿರ್ಲಿ ಹೊಂದಾಣಿಕೆಯಿಂದ, ಅದನ್ನ ನೀವು ನಾನು ವಿಚಾರ ಮಾಡ್ಬೋದು. ದುಃಖ ಪಡದಿಂದಾಗ್ಲಿ ಸಂತೋಷ ಪಡದಿಂದ ಆಗ್ಲಿ ನಾನು ಬದಲಾವಣೆ ಜೊತೆಗೆ ಹೊಂದಾಣಿಕೆಯಿಂದ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾರೋ ಒಬ್ರು ನನ್ಗೆ ಆಗದೆ ಇರೋರು ಬಿದ್ಬಿಟ್ರು ಅಂತ ಅನ್ಕೊಳ್ಳೋಣ, ಓ ಅವ್ರಿಗೆ ಆಯ್ತು, ಅವ್ರ ಕರ್ಮ ಆಯ್ತು, ಹಂಗೆ ಆಗ್ಬೇಕು, ಆ ಸಂತೋಷ ಇರ್ಲಿ. ಅಥವಾ ಯಾರೋ ನನಗ್ ಬೇಕಾಗಿರೋರು ಅಥವಾ ನನಗೇನೇನೋ ಒಂದು ದುಃಖಕರ ಘಟನೆ ಆಯ್ತು, ಅಯ್ಯಯ್ಯೋ ಯಾಕೆ ಹೀಗಾಯ್ತು, ಎರಡೂನು ಅಜ್ಞಾನ ಅಲ್ವಾ? ನಾನು ಏನ್ ಮಾಡ್ಬೋದು ಇವಾಗ? ಈ ಬದಲಾವಣೆ ನಡೀತಾ ಇದೆ, ಈ ಬದಲಾವಣೆ ಜೊತೆ ಹೇಗಿರ್ಲಿ, ಯಾವ ಒಂದು ಗುರಿ ನಾನು ಹಾಕ್ಲಿ ಇವಾಗ? ಈ ಬದಲಾವಣೆ ಯಾವ ಯಾವ ದಿಕ್ಕಿನಲ್ಲಿ ಕರ್ಕೊಂಡು ಹೋಗ್ಲಿ ಈ ಬದಲಾವಣೆನ? ನನ್ನ ಮೊಮ್ಮಗಂಗೆ ಅನಾರೋಗ್ಯ ಬೇಕಾ, ಆರೋಗ್ಯ ಬೇಕಾ? ಆರೋಗ್ಯ ಬೇಕು. ಏನ್ ಮಾಡಿದ್ರೆ ಆರೋಗ್ಯ ಸೃಷ್ಟಿ ಆಗತ್ತೆ? ಅದನ್ನ ಸಂಪೂರ್ಣ ಶ್ರದ್ಧೆಯಿಂದ ಮಾಡೋದು. ಅದು ಆಯ್ತಾ ಒಳ್ಳೇದು, ಆಗ್ಲಿಲ್ವಾ ಮುಂದೆ ಏನ್ ಮಾಡ್ಬೇಕು ನೋಡ್ಬೇಕು ಅಷ್ಟೇ. ಬದಲಾವಣೆನ ತಡಿಲಿಕ್ಕಾಗಲ್ಲ, ಆದ್ರೆ ಬದಲಾವಣೆ ಜೊತೆ ಹೊಂದಾಣಿಕೆಯಿಂದ ಇರೋದನ್ನ ಸಂಪೂರ್ಣ ನಿಮ್ಮ ಹತ್ರ ಆ ಶಕ್ತಿ ಇದೆ.
Okay sir.
ಆಯ್ತಾ ಅಮ್ಮ?
ಓಕೆ ಓಕೆ ಸರ್, ಗೊತ್ತಾಯ್ತು. Thank you.
ಆಗ್ಲಿ ಅಮ್ಮ. ಮತ್ತೆ ಯಾರೆಲ್ಲಾದ್ರೂ ಏನಾದ್ರು ಪ್ರಶ್ನೆ ಇದೆಯಾ ಅಥವಾ ಏನಾದ್ರು ಬೇರೆ ಅಂಶ ಇದೆಯಾ ಹೇಳಲಿಕ್ಕೆ?
ಏನು ಇಲ್ಲ ಗುರುಗಳೇ.
ಆಗ್ಲಿ ಅಮ್ಮ. ಪದ್ಮಮ್ಮ, ಹಾಗಾದ್ ನಿಲ್ಸೋಣ ಇದನ್ನ.
ಶ್ರೀ ಗುರುಭ್ಯೋ ನಮಃ. ಕೃಷ್ಣ ಅರ್ಪಣಮಸ್ತು.